ಅಯ್ಯೋ ಅಯ್ಯಯ್ಯೋ ರಾಮ ಭಕ್ತರನ್ನು ಬಂಧಿಸುತ್ತಿರುವ ಕಾಂಗ್ರೆಸ್ ಪಕ್ಷಕ್ಕೆ, ರಾಮ ಭಕ್ತರನ್ನು ಬಂಧಿಸುತ್ತಿರುವ ಕಾಂಗ್ರೆಸ್ ಪಕ್ಷಕ್ಕೆ
ಅನ್ಯಾಯ, ಅನ್ಯಾಯ. ಧಿಕ್ಕಾರ, ಧಿಕ್ಕಾರ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಬೋಲೋ ಶ್ರೀರಾಮಚಂದ್ರ ಹನುಮಾನ್ ಕಿ.
ತೊಲಗಲಿ.
ರಾಮ್ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್,
ಜೈ ಜೈ ಶ್ರೀರಾಮ್.
ವೇದಿಕೆ ಮೇಲೆ ಕೇಸ್ ಆಗಿದೆ, ಅವ್ರನ್ನ ಬಂಧನ ಮಾಡ್ತೀವಿ ಅಂತ. ಯಾರ ಮೇಲೆ ಕೇಸ್ ಹಾಕಿದೀವಿ ಅವ್ರನ್ನ ಬಂಧನ ಮಾಡಿದ್ವಿ, ನಾವೇ ಯಾಕೆ ಕೇಳ್ತೀವಿ? SFI ಅವ್ರನ್ನ ಬಂಧನ ಮಾಡ್ಬೇಕಿತ್ತಲ್ಲ, PFI ನವ್ರನ್ನ ಬಂಧನ ಮಾಡ್ಬೇಕಿತ್ತಲ್ಲ, ಯಾರನ್ನ ಬಂಧನ ಮಾಡಿದಿರಿ? SP ಆಫೀಸಲ್ಲಿ, ಶಿವಮೊಗ್ಗ SP ಆಫೀಸಲ್ಲಿ ಎಲ್ಲ ಹಳೆ ರೆಕಾರ್ಡ್ ಎಲ್ಲ ಏನು, ಎಲ್ಲ ರೆಕಾರ್ಡ್ ಎಲ್ಲ ಗೆದ್ಲ ಹಿಡಿದು ಹೋಗಿದೆಯೇನು? ರೆಕಾರ್ಡ್ ಇಲ್ವೇನೋ ಯಾವುದೇ ಪೊಲೀಸ್ ಸ್ಟೇಷನ್ ಅಲ್ಲಿ? ಬರೀ KaraSevakaru ಮಾತ್ರ ರೆಕಾರ್ಡ್ ಇರೋದೇನು? ಇದನ್ನ ಕೇಳಬೇಕಾಗಿದೆ. ಎರಡನೇದು ನೋಡಿ, ಯಾವ